ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಅರಳಿಟ್ಟು ಉಂಡಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರ, ಅರಳಿಟ್ಟು ಉಂಡಿ ಮಾಡಾಕ ಮೊದ್ಲು ಗ್ಯಾಸ್ ಹಚ್ಕೊಳ್ಳೋಣ. ಆಮ್ಯಾಗ ಒಂದ್ ಪ್ಯಾನ್ ಇಡೋಣ ನೋಡ್ರಿ. ಪ್ಯಾನ್ದಾಗ ಒಂದ್ ದೊಡ್ಡ ಬೌಲ ಅರಳು ತಗೊಂಡಿದ್ದೇನೆ. ಈಗ ಇವತ್ನ ಕೊಂಡು ತಂದೇನೆ ನಾನು. ಏನ್ ಮಾಡೋನು, ಸ್ವಲ್ಪ ಬಿಸಿ ಮಾಡ್ಕೊಂಡು ಆಮೇಲೆ ಮಿಕ್ಸರ್ ಮಾಡ್ಕೊಂಡು ನೋಡ್ರಿ. ಒಂದ್ ಎರಡು ನಿಮಿಷ ಹುರ್ಕೊಳ್ಳೋನು. ವೀಕ್ಷಕರೇ, ಎರಡು ನಿಮಿಷ ಆತ ಹುರ್ಕೊಂಡ ಇವೆಲ್ಲ. ಈಗ ಗ್ಯಾಸ್ ಆಫ್ ಮಾಡೋನು ಮತ್ತು ಈಗ ಇವತ್ತನ್ನ ಮಿಕ್ಸರ್ ಮಾಡ್ಕೊಳ್ಳೋನು ಬರ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಈ ಥರ ಮಿಕ್ಸರ್ ಮಾಡ್ಕೊಂಡಿದ್ದೇನೆ. ಈ ಥರ ಪೌಡ್ರ್ ಮಾಡ್ಕೋಬೇಕು. ಈಗ ಇದಕ್ಕೆ ಬೆಲ್ಲದ ಪಾಕ್ ಮಾಡೋನು ಬರ್ರಿ. ವೀಕ್ಷಕರೇ, ಬೆಲ್ಲದ ಪಾಕ್ ಮಾಡಾಕ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು ನೋಡ್ರಿ. ಅದ್ರಾಗ ಒಂದ ಬಟ್ಲ ಬೆಲ್ಲ ಹಾಕೊಳ್ಳೋನು. ಆಮೇಲೆ ಒಂದು ಅರ್ಧ ಕಪ್ಪ ನೀರು ಹಾಕೊಳ್ಳೋನು. ಈಗ ಬೆಲ್ಲ ಎಲ್ಲ ಕರಗಲಿ. ಫ್ಲೇಮ ಮೀಡಿಯಮ್ ಫ್ಲೇಮ್ ಇರ್ಬೇಕು ನೋಡ್ರಿ. ವೀಕ್ಷಕರೇ, ಬೆಲ್ಲೆಲ್ಲ ಕರಗಿಸ್ಕೊಂಡಿದ್ದೇನೆ ನೋಡ್ರಿ. ಮತ್ತು ಒಂದು ನಿಮಿಷ ಅಷ್ಟೇ ಕುದಿಸ್ಬೇಕು. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು ಮತ್ತು ಅರಳಿಟ್ನ್ಯಾಗ ಇದು ಪಾಕನ ಹಾಕೊಳ್ಳೋನು. ಈಗ ವೀಕ್ಷಕರೇ, ಈಗ ಇದನ್ನ ಚಂದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಅರಳಿಟ್ನ್ಯಾಗ. ವೀಕ್ಷಕರೇ ನೋಡ್ರಿ, ಇಲ್ಲಿ ಅರಳಿಟ್ನ್ಯಾಗ ಬೆಲ್ಲೆಲ್ಲ ಚಂದಂಗೆ ಮಿಕ್ಸ್ ಆಗೈತಿ. ಈಗ ಇದ್ರದ ಉಂಡೆ ಕಟ್ಕೊಳ್ಳೋನು. ವೀಕ್ಷಕರೇ, ಅರಳಿಟ್ಟದ ಉಂಡೆ ಕಟ್ಟಾಕ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಳ್ಳೋನು. ಮತ್ತು ಒಂದು ಸ್ವಲ್ಪ ಹಿಂಗೆ ಹಿಟ್ಟು ತಗೊಳ್ಳೋದು ನೋಡ್ರಿ. ಈ ಥರ ಹಿಂಗೆ ಈ ಥರ ಹಿಂಗೆ ಉಂಡೆ ಕಟ್ಕೋಬೇಕು. ವೀಕ್ಷಕರೇ, ಈಗ ಅದೇ ಥರ ಎಲ್ಲ ಉಂಡೆ ಕಟ್ಕೊಳ್ಳೋಣ ನೋಡ್ರಿ. ಈಗ ನೋಡಿದ್ರಲ್ಲ ವೀಕ್ಷಕರೇ, ನಾಗಪ್ಪನ ನೈವೇದ್ಯದ ಅರಳಿಟ್ಟು ಉಂಡೆ ಎಷ್ಟು ಮಸ್ತಾಗಿ ರೆಡಿ ಅದು ಅಂತ ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.